Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ನಿಮ್ಮ ಜೊತೆಗೆ ನಿನ್ನೆ ಒಂದು ಸ್ವಲ್ಪ ಈ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ, ಅದರದ್ದೇ ಕಂಟಿನ್ಯೂ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಶುಕ್ರವಾರ ವ್ಲಾಗು. ಬರ್ರಿ, ಇವತ್ತಿನ ವ್ಲಾಗು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಿಂಗೆ ನಿಮ್ಮ ಸಪೋರ್ಟು ಸ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ ನನ್ನ ಚಾನಲ್ ಮೇಲೆ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ಆಲ್ರೆಡಿ ನಿನ್ನೆ ಶೇರ್ ಮಾಡ್ಕೊಂಡಿದ್ದೆ. ಇದ್ರದ್ದು ಮುಂದಿನ ಭಾಗ ಏನೆಲ್ಲ ಆಯಿತು ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಹೇಳಿದ್ನಲ್ಲ ನಾನು, ಪದ್ಮಾ ಸಿಸ್ಟ್ರು ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದರು, ಅದನ್ನು ತೊಗೊಂಡ್ಮೇಲೆ ಆರಾಮಾಯಿತು ಅಂದೆ. ಎಲ್ಲರೂ ಆ ಟ್ಯಾಬ್ಲೆಟ್ ನೇಮ್ ಹೇಳ್ರಿ ಅಂತ ಕೇಳಾಕುಂತೀರಿ. ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಒಂದು ಸ್ವಲ್ಪ ಒಂದು ಐದು ಹಸಿಮೆಣ್ಸಿನ್ಕಾಯಿ ಒಂದ್ರದಾಗ ಎರಡು ಮಾಡಿ ಹಾಕ್ಕೊಳಕತ್ತೀನಿ. ಟೊಮೆಟೊ ಒಂದು ಎಕ್ಸ್ಟ್ರಾ ಹಾಕ್ಕೊಂಡೀನಿ, ಯಾಕಂದ್ರೆ ಚಿಕ್ಕ ಇದ್ದು ಹಾಗಾಗಿ. ಒಂದು ಮೀಡಿಯಮ್ ಸೈಜ್ದು ಇದನ್ನು ಹಾಕ್ಕೊಂಡೀನಿ ಈರುಳ್ಳಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ, ಬ್ಯಾಳಿ ಬೇಗ ಕುದಿಲಿ ಅಂತ ಹೇಳ್ಬಿಟ್ಟು ಅಷ್ಟೆ ಚೂರು ಹಾಕ್ತೀನಿ. ಆಮೇಲೆ ಒಂದು ಸ್ವಲ್ಪ ಅದಕ್ಕೆ ಏನಪ್ಪ ಅಂತಂದ್ರೆ ಅರಿಶಿನ ಹಾಕ್ತೀನಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು. ಆಮೇಲೆ ಹಸಿ ಮೆಣಸಿನ್ಕಾಯಿನೂ ಹಾಕಿನಿ, ಹಾಗಾಗಿ ಸ್ವಲ್ಪ ಹಾಕ್ಕೊತೀನಿ, ಒಂದು ಅರ್ಧ ಸಾಕಷ್ಟೇ. ಒಂದು ಸ್ಪೂನು ಧನಿಯಾ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊತೀನಿ. ಇದನ್ನೇನು ನಡಿತೈತಿ, ಬಿಟ್ಟರೆ ನಡಿತೈತಿ. ಇದು ಸಾಂಬಾರು ಪುಡಿ ಎಮ್ ಟಿ ಆರ್ದು ಎರಡು. ಇದು ಖಾರ ಇರುತ್ತೆ, ಅದಕ್ಕೆ ಒಂದು ಮೂರು ಸ್ಪೂನ್ ಹಾಕ್ಕೊತೀನಿ. ಬೇಕಂದ್ರೆ ಮತ್ತೆ ಆಮೇಲೆ ಹಾಕ್ಕೊಂಡ್ರೆ ಆಯ್ತು ಖಾರ ನೋಡಿಕೊಂಡು. ಮುಂಚೆ ಹಲ್ಲು ಸರಿ ಇಲ್ಲ, ಆಮೇಲೆ ಖಾರ ಜಾಸ್ತಿ ಆದ್ರೆ ತಿನ್ನೋಕ್ಕಾಗಲ್ಲ. ಈಗ ಒಂದು ನಾಲ್ಕೈದು ದಿವ್ಸದಿಂದ ಸಪ್ಪಂದು ತಿಂದು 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 ನಾಲ್ಗೆ ಅನ್ನೋದು ಬಾಯಿ ಅನ್ನೋದು ಒಂಥರ ಆಗ್ಬಿಟ್ಟೈತಿ. ಬಾಯಾಗ ಗುಳ್ಳಾಗಿರ್ತಾವೆ ನೋಡ್ರಿ, ಹಂಗಾಗ್ಬಿಟ್ಟೈತಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತೀನಿ.
ಒಂದು ಮೂರರಿಂದ ನಾಲ್ಕು ಒಂದೊಂದು ಕುಕ್ಕರ್ ಒಂದೊಂದು ಥರ. ಇವು ಇದು ಪ್ಯಾಕೆಟ್ ಬ್ಯಾಳಿ ತಂದೀನಿ ಈ ಸಲ, ನೋಡ್ಬೇಕು ಹೆಂಗೆ ಕುದಿತಾವ ಏನ. ಒಂದು ನಾಲ್ಕೈದು ಕೂಗಿಸ್ತೀನಿ ವಿಜಲ್, ಒಂದು ನಾಲ್ಕೈದು ವಿಜಲ್ ಕೂಗಿದ್ರೆ ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಬಿಟ್ರೆ ಆಗೋತು ನೋಡಿರಿ, ಸಾಂಬಾರು ರೆಡಿ ಆಕೈತಿ. ಅಕ್ಕಿನೂ ತೊಳೆದಿಟ್ಬಿಡ್ತೀನಿ ಈಗ. ಈಗ ನೋಡಿರಿ ಇಲ್ಲೇ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ತೊಳೆದಿಡಾಕತ್ತೀನಿ. ಬೆಳ್ಳುಳ್ಳಿ ಸುಲಿಬೇಕು, ಸ್ವಲ್ಪ ಮಣ್ಣು ಸುಲಿದಿಟ್ಟಿದ್ನಲ್ಲ ಇದ್ದು ಇನ್ನೂ ಅವನ್ನ ಹಾಕಿದೆ ಈಗ. ನಮಿತಾ ಊಟ ಅನ್ನ ಬ್ಯಾಳಿ ಸಾರು ಹಪ್ಪಳ
ಏನು ಮಾಡಿ? ಹಾಂ, ತಿಂತೀನಿ.
ಎರಡು ಮೂರು ಹಾಕ್ತೀನಿ. ರಾತ್ರಿ ಉಣ್ಣೋದೇ ಇಲ್ಲ, ಅದಕ್ಕೆ ಕೇಳಿಬಿಟ್ಟು ಮಾಡ್ತೀನಿ. ಯಾಕಂದ್ರೆ ಸಂಜೆ ಮುಂದೆ ತಿಂದಿರ್ತಾಳೆ, ಬಂದ್ಬಿಟ್ಲೆ ಒಂದು ಐದು ಗಂಟೆಗೆ ಬರ್ತಾಳೆ. ಬಂದು ಕೈಕಾಲು ಮುಖ ತೊಳೆದ್ರಾಗಿನ ಐದುವರೆ ಆಗುತ್ತೆ. ತಿಂದು ಎದ್ದೇಳೋದ್ರೊಳಗೆ ಒಂದು ಆರು ಗಂಟೆ ಆಕೈತಿ. ಅದಕ್ಕೆ ರಾತ್ರಿ ಮಾಡಿದ್ರೆ ತಿನ್ನೋದೇ ಇಲ್ಲ, ಮಾಡಿ ಮಾಡಿ ತರಿಸೋದು ತಂಗಳಾಗಿಬಿಡುತ್ತೆ ಬೆಳಿಗ್ಗೆದು. ಅದು ಕೂಗೋದ್ರೊಳಗೆ ಅಕ್ಕಿ ತೊಳೆದಿಟ್ನಿ ಅಂದ್ರೆ ಅಕ್ಕಿ ನೆನಿತಾವೆ. ಅದು ವಿಜಲ್ ತಣ್ಣಗಾಗಿ ಗುಟ್ಲೆನ ಒಗ್ಗರಣೆ ಕೊಟ್ಟಕಿನ ಅನ್ನಕ್ಕೆ ಇಟ್ಬಿಡ್ತೀನಿ. ಅಂದ್ರೆ ನಾವು ಯಾಗ ಲಘುನ ಊಟ ಮಾಡಿಸ್ಬೋದು. ಟೈಮ್ ಆಯಿತು, ಹಂಗಾಗಿ ಅಕ್ಕಿಗೆ ಹಸುವಾದ್ರನ ಆ ಥರ ಕಿರ್ಚಾಡೋದು. ಹಸುವಾಗಿಲ್ಲ ಅಂದ್ರೆ ಸೈಲೆಂಟಾಗಿರ್ತಾಳೆ. ಸಾಯಂಕಾಲನೂ ಸ್ವಲ್ಪ ಟೊಮೆಟೊ ಬಾತ್ ತಿಂದ್ಲು, ಹಂಗಾಗಿ ಮಕ್ಕೊಂಡಾಕಿ ಲೇಟಾಗಿ ಎದ್ಲು ನಿಂತಾಳೆ ಈಗ ಅಲ್ಲಿ ಕಿಟಕಿಯಾಗ. ನಾನು ಲಘುನ ಅಡುಗೆ ಮಾಡಲಿಲ್ಲ ಅಂದ್ರೆ ಅಷ್ಟೇ ಮತ್ತೆ ಹೊಯ್ಕೊ ಬಡ್ಕೊ. ನೀರು ಹಾಕ್ತೀನಿ ಅದಕ್ಕೆ.
ಆ?
ಮಾಡೈತಲ್ಲ.
ಅಲ್ಲ, ಹಲ್ಲು ನಿಂದು.
ನಮ್ಗೆ ಸಣ್ಣರಿದ್ದಾಗ
ಅಷ್ಟು ಚಾಕ್ಲೇಟ್ ತಿಂತೀವಿ, ಅಷ್ಟು ಸ್ವೀಟ್ ತಿಂತೀವಿ.
ಅಲ್ಲ, ಚಿಕ್ಕವರಿದ್ದಾಗ ನಮಗೆ ಪೇಸ್ಟು ಬ್ರಷ್ ಎಲ್ಲಿ ಬರಬೇಕು? ಇದ್ಲೇ ಹಚ್ಚಿ ತಿಕ್ತಿದ್ವಿ.
ಇಡ್ಲಿ ಅಂದ್ರೆ?
ಕಟ್ಗೆ ಸುಡ್ತೀವಲ್ಲ, ಆ ಕಟ್ಗೆ ಸುಟ್ಟಿದ್ದು ಕರೆ ಬೂದೆಲ್ಲ ಇದ್ಲಿ ಬರ್ತಾವೆ ಕಟ್ಟಿಗೆ ಬೆಂಕಿ ಆದಮೇಲೆ, ತಣ್ಣಗಾದ್ಮೇಲೆ.
ಹ್ಞೂ. ಬೂದಿ. ಹ್ಞೂ. ಅದ ಗ್ರೇ ಕಲರ್.
ಹಾಂ, ಕಪ್ಪು ಕಲರ್, ಗ್ರೇ ಕಲರ್ ಅಂತ.
ಓ ಬಂದೆ ಇರು.
ಈಗ ನೋಡ್ರಿ, ಎಣ್ಣೆ ಬಿಸಿಗಿಟ್ಟೀನಿ, ಎಣ್ಣೆ ಬಿಸಿ ಆಗಬೇಕು. ನಮಿತ ಅಲ್ಲಿ ಜೀರಿಗೆ ತೊಗೊಂಬಾರ ಫ್ರಿಜ್ನಾಗ ಖಾಲಿಗೆ ನಾನು ಕೆಳಗೆ ಅದ ನೋಡಿ.
ಮ್ಯಾಗ
ಎಣ್ಣೆ ಬಿಸಿ ಹಾಕತೈತಿ. ಹಿಂಗೆ ಹಾಕಿ ನೋಡ್ಬೇಕು ನೋಡ್ರಿ. ಎಣ್ಣೆ ಕಾಯ್ತು, ಜೀರಿಗೆ ಸ್ವಲ್ಪ ಐತಿ ಅಷ್ಟೇ ಹಾಕ್ತೀನಿ ಈಗ.
ಏಯ್, ಯಾಕತ್ತ ಬಂದ ತಕ್ಷಣ?
ಈಗ ಬೆಳ್ಳುಳ್ಳಿ ಹಾಕ್ತೀನಿ ನೋಡ್ರಿ. ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಸೊಪ್ಪು.
ಒಲಿನ ಸಣ್ಣಗನ ಇಡ್ತೀನಿ, ಎಣ್ಣೆ ಕಾದೈತೆ ಅದಕ್ಕೆ. ಎರಡು ಒಣ ಮೆಣಸಿನ್ಕಾಯಿ, ಎರಡು ಒಣ ಮೆಣಸಿನ್ಕಾಯಿ ಹಾಕಿ ಈಗ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಒಂದು ಸ್ವಲ್ಪ ಕೆಂಪಗಾಗಬೇಕು.
ಹ್ಞೂ.
ಸ್ವಲ್ಪ ಹಿಂಗೆ ಹಾಕ್ತೀನಿ. ಈರುಳ್ಳಿ ಏನು ಹಾಕಲ್ಲ, ಬ್ಯಾಳಿ ಜೊತೆಗೆ ಹಾಕ್ತೀನಿ ಈರುಳ್ಳಿ. ಹಾಗಾಗಿ ಬ್ಯಾಳಿ ಕುದೀತು, ಅದನ್ನು ಮಸ್ಕೊಂಡೇನಿ, ಮಸ್ತ್ ಬಿಟ್ಟು ಇಟ್ಕೊಂಡೇನಿ ಇಲ್ಲಿ ಸೈಡಿಗೆ. ಅದನ್ನ ಯಾಕೆ ತೊಳಕತ್ತಿ? ಹಾಂ
Wait, wait and watch.
ನೋಡಿರಿ, ಬೆಳ್ಳುಳ್ಳಿ ಕೆಂಪಗಾಯ್ತು, ಸಾರು ಬ್ಯಾಳಿ ಹಾಕ್ತೀನಿ.
ಓ ಓ ಬಂದೆ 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 ಇರ.
ಹಾಂ,
ಫಸ್ಟ್ ಆಕಿನ ಮಾತಾಡ್ಸಿರ್ಬೇಕಂದ್ರೆ ಆಕಿ
ಒಂದು ಗ್ಲಾಸ್ ನೀರು ಹಾಕಿನಿ, ಈಗ ಇನ್ನೊಂದು ಅರ್ಧ ಗ್ಲಾಸ್ ಹಾಕ್ತೀನಿ.
ಹುಷಾರು.
ಹ್ಞೂ ನೋಡಿರಿ, ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊತೀನಿ, ಕುಕ್ಕರ್ ತೊಳೆದು ಹಾಕ್ತೀನಿ.
ಬಾ.
ತೀರ ಗಟ್ಟಿನೇ ಇರಬಾರ್ದು,
ನವ್ಯ
ತೀರ ತೆಳ್ಳಗನೇ ಇರಬಾರ್ದು.
ಹೋಗಿದ್ದಲ್ಲ, ಅಲ್ಲಿ ಏನ್ ಮಾಡಿದ್ದೆ ಗೊತ್ತಾ?
ಬ್ಯಾಳೆ ಸಾರು ಎಲ್ಲರಿಗೆ ಮಾಡಕ್ಕೆ ಬರ್ತೈತಿ, ನಾನು ಹೆಂಗೆ ಮಾಡ್ತೀನಂತ ಮಾಡಕತ್ತೀನಿ ನೋಡ್ರಿ.
ಹೊಸ್ದಾಗಿ ನೋಡಿ ಕಲಿತಿರ್ತಾರಲ್ಲ ಅವ್ರಿಗೆ ಹೆಲ್ಪ್ ಆಗುತ್ತೆ. ಹೊಸ್ದಾಗಿ ಅಡುಗೆ ಮಾಡೋಕ್ಕಲ್ಲ ಕಲಿಯೋರಿಗೆ, ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಅಂತ ನಡೀತೈತೆ ಬಿಡಿ. ಇದೇನು ಮಹಾ ಅನ್ಕೋಬೋದು, ಬಟ್ ಒಬ್ಬೊಬ್ಬರಿಗೆ ಈಗ ಕಲಿತಿರ್ತಾರೆ ಅವ್ರ ಅಡುಗೆ. ಸಾಕಿಷ್ಟ.
ಹಾಂ ಹಾಂ.
ಉಪ್ಪು ಹಾಕಿಲ್ಲ, ಉಪ್ಪು ಹಾಕ್ತೀನಿ. ಈ ಗ್ಲಾಸ್ನಾಗ ಇಟ್ರೆ ನೀರು ಹೊಡೆದೈತೆ ನೋಡ್ರಿ ಉಪ್ಪು. ಗ್ಲಾಸ್ ಜಾರ್ನಾಗ ಇಟ್ರೆ ನೀರು ಹೊಡೆಯಲ್ಲ ಅಂತಾರೆ, ಅದ್ರಾಗೂ ನೀರು ಹೊಡೆದೈತಿ. ಎರಡು ಸ್ಪೂನ್ ಹಾಕ್ತೀನಿ. ಚಲೋ ಹೊತ್ನ್ಯಾಗ ಕುದಿಬೇಕಿದು ಸಾರು. ಘಮ ಘಮ ಅನ್ನಕತ್ತೈತಿ. ಒಗ್ಗರಣೆ ಕೊಟ್ಟಿನಲ್ಲ. ಏನು
ಏನ ಗಮ್ ಗಮ್ ಅಂತೈತಿ
ಸಾಂಬಾರು
ಹ್ಞೂ
ಅನ್ನಕತ್ತೈತಿಲ್ಲ?
ಹ್ಞೂ
ಅಲ್ಲ, ನಮಗೆ ಊಟ ಮಾಡ್ತೀಯಾ ಇಲ್ಲ ಅಂತ ಕೇಳಿದೆ.
ಹ್ಞೂ ಹಾಂ.
ಏನು ಮಾಡ್ತೀಯ ಅಡುಗೆ ಅಂದ್ಲು. ಅನ್ನ ಸಾರು ಅಂದಿದ್ನಿ ಅಂದ್ರೆ ಒಲ್ಲೆ ಅಂತಿದ್ಲು. ಅನ್ನ ಸಾರು ಹಪ್ಪಳ ಅಂದ್ ನೋಡು, ಹ್ಞೂ ಉಣ್ತೀನಿ ಅಂತ. ಮಜ್ಜಿಗೆ ಸಾರು ಉಣ್ಲೇ ಇಲ್ಲ.
ಹ್ಞೂ ಹ್ಞೂ.
ನಾನು ನಮ್ಮ ಇಬ್ಬರ ಉಂಡ್ವಿ. ತಗೋ ಇಲ್ಲಿಂದ ಆ ಕಡೆ ಇಡು. ನೋಡ್ರಿ, ಅಕ್ಕಿನೂ ಹಾಕಿಟ್ಟಿನಿ, ಕಾಣ್ತೈತೇನೆ? ಇಲ್ಲೇ ಐತೆ ನೋಡ್ರಿ. ಅಕ್ಕಿಗೆ ಈಗ ಅನ್ನಕ್ಕೆ ಇಟ್ಬಿಡ್ತೀನಿ.
ಮಳಿ ಬಂದೈತಿ
ಅನ್ನನ ರೆಡಿ ಆಕತಿ. ಅನ್ನಕ್ಕೆ ಉಪ್ಪು ಹಾಕ್ತೀನಿ.
ಹೊರಗೆ, ಮಳಿ ಬಂದೈತಿ, ಚಳಿ ಐತಿ.
ಅಯ್ಯಯ್ಯೋ, ಸಾಂಬಾರು ಹಿಂದೆ ಇಟ್ಬಿಡ್ತೀನಿ.
ನಮಿತಾ, ಆ ಬಾತ್ರೂಮ್ ಲೈಟ್ ಆಫ್ ಮಾಡಿದ್ನಿ ನೋಡು.
ಮಾಡಿ ಯಾಕ
ಏ.
ಯಾಕ ಕಾಣತಿದ್ದೆ ನಿನಗ? ಹ್ಮ್ ನೋಡಿ, ನಿಂದೆಂಗ ಐತಪ್ಪ.
ನೋಡಿ.
ನಮಿತಾ, ನೀರು ಯಾಕೆ ಹಾಕಿಟ್ಟಿದ್ರಾಗ? ಕೈಗೆ ಬಡದು ಚೆಲ್ಲಿದ್ವು ಅಂದ್ರೆ?
ನಾನು ಹೇಳಿನಲ್ಲ ನಿನಗೆ ಮೊದ್ಲ, ನೀನು ಆಮೇಲೆ ಮಾಡ್ತೋ ಏನೋ ಅಂತಂದು ಅನ್ಕೊಳ್ತೀನಿ. ಐಲ್ಯಾಂಡ್ ಅಂತಂದೆ. ಹಿಂಗೆ ನವ್ಯಾ, ಹಿಂಗೆ. ಹಾಂ.
ಹ್ಞೂ
ಹಿಂಗೆ ನೋಡ್ತಾಳೆ ನೋಡಕ್ಕೆ.
ಹ್ಞೂ ಅಬ್ಬಬ್ಬಬ್ಬಬ್ಬಬ್ಬ.
ಹ್ಞೂ.
ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ.
ಸುರು ಬಿಡು.
ಹ್ಞೂ
ದಮ್ ದುಮ್ ದಸಗುಡುಮ್.
ಆತನು ಓದದ.
ಫಿಗರ್ ಆಫ್ ಸ್ಪೀಚ್ ಓದಿದೆ. ನಾನು ಹೇಳಬೇಕು. ಟ್ಯೌ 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 ಟ್ಯೌ. ಓ ಓ, ಹಿಂಗೆ ಮಾಡಬಾರ್ದು. ನನ್ನ ಕೈ ತಾಯಿ ಹೆಂಗಾಗೈತೆ ನೋಡ. ಚಿಲ್ಲಿ ಚಿತ್ರ.
ನೋಡ್ರಿ, ಸಾಂಬಾರು ಕುದಿಯಾಗತೈತಿ. ಚಲೋ ಹೊತ್ನ್ಯಾಗ ಚಲೋ ಹೊತ್ನ್ಯಾಗ ಕುದಿಯಾಗತೈತಿ. ಈಗ ಆಫ್ ಮಾಡ್ತೀನಿ, ಸಾಕಷ್ಟು.
H T M L.
Plate ಮುಚ್ಚಿಟ್ಬಿಡ್ತೀನಿ. ಅನ್ನ ವಿಸಲ್ ಕೂಗ್ತಂದ್ರೆ ಊಟ ಮಾಡೋದು ನೋಡ್ರಿ. ನಾವೇ ನೋಡ್ರಿ ಹೆಂಗೆ ಕುಂತಾಳ ಅವ್ರ ಅಪ್ಪನ ಮೇಲೆ. ನಾವೇ ಹ್ಞೂ ಹಾಂ ಚಪ್ಪಾಳೆ ಹಾಕ್ತಾಳ.
ಉಸಿರು ಬಿಟ್ಟ ಮತ್ತೆ ಚಪ್ಪಾಳೆ ಹಾಕೋದಿಲ್ಲ. ಈಗ ನೆಟ್ಟಾಗಿ ಕ್ಲಿಪ್
ಅಕ್ಕನ ಮ್ಯಾಗ ಕುಂತಾಳ.
ಹ್ಞೂ.
ಹಾಕು.
ಏನದ? ಬಾ.
ಕಂಪ್ಯೂಟರ್.
ಅಯ್ಯೋ, ಏನು ಕಷ್ಟ ಆಗೈತೆ ಅವ, ಏನು ಕಷ್ಟ ಆಗೈತಿ? ಅನ್ನ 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 ಉಣ್ಬೇಡ.
ಆಕಿ ನೀನು ಉಪ್ಪ ನನಗೆ ಎದಕ್ಕೆ ನೋಡ್ತಾಳೆ ಹೇಳು?
ಹ್ಞೂ
ಎಲ್ಲಿದ್ದಾಳಕಿ?
ಕಿರ್ಸ್ತಿ ಅದಕ್ಕೆ? ಹಾಂ,
ಕಿಚ್ಚಬಾರ್ದು.
ಕಿಚ್ಚಿ ಪ್ಯಾಂಟ್. ಹಾ, ಇದು ಇತ್ತಲ್ಲ ಮನ್ಯಾಗ.
ನೋಡಿರಿ, ಅನ್ನ ಸಾಂಬಾರು ರೆಡಿ ಆಯಿತು. ನಾವ್ಯಾಗ ಒಂದು ಹಪ್ಪಳ ಹಾಕ್ಕೊಂಬಂದೀನಿ, ತಿನ್ನಿಸ್ತೀನಿ ಈಗ. ಇಲ್ಲಿ ತುಪ್ಪ ಹಾಕಿದ್ದೆ ಅಲ್ಲಿ ಎಷ್ಟು ಲಗು ಕರಿಗೆ ಹೋತು ನೋಡ್ರಿ. ಬಿಸಿ ಐತಿ ಭಾಳ. ಹ್ಞೂ, ಉಣಿಸ್ತೀನಿ ಇರವ, ಬಿಸಿ ಐತಿ. ಹ್ಞೂ, ಸುಡುತ್ತಿರುವ ಆರ್ಲಿ ಒಂಚೂರು. ರಿಮೋಟ್ ಎಲ್ಲೈತಿ? ಹ್ಞೂ, ತ ಹ್ಞೂ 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 ತ ಹ್ಞೂ ಹ್ಞೂ ತಿನ್ನು. ಕೈ ಜುನು ಜುನು. ಹ್ಞೂ.
ಪಾ.
ಹ್ಞೂ.
ಹ್ಮ್. ನೋಡ. ಏಯ್ ಕಳ್ಳಿ, ತಿನ್ನೋದಿಲ್ಲ ಆಕಿ.
ಅನ್ನ ಐತಿ ಬಾಯಾಗ. ಈಗ ನೋಡ್ರಿ, ನಮ್ಮ ಮನೆಯವರು ಕೂಡ ಊಟ ಮಾಡಕ್ಕೆ ಕುಂತರು. ನಮಿತ್ ನಮಿತಾನ ಊಟ ಮಾಡಿ ಎದ್ಲು. ನಾವೇ ಇನ್ನೂ ಸಣ್ಣಗೆ ನಿಧಾನವಾಗಿ ತಿಂತಿರ್ತಾಳಾಕಿ. ಹಾಗೆ ನಾನು ಕೂಡ ಊಟ ಮಾಡ್ತಾಯಿದ್ದೆ. ನೀವು ಟ್ಯಾಬ್ಲೆಟ್ ನೇಮ್ ಕೇಳಿದ್ರಲ್ಲ, ಇಲ್ಲೇ ಫೋಟೋ ಹಾಕಿರ್ತೀನಿ ನೋಡ್ಕೊರಿ ಸೈಡಲ್ಲಿ. ಯಾಕಂದ್ರೆ ಈ ವಿಡಿಯೋದಲ್ಲಿ ಅದ್ರದ್ದು ಹೆಸರು ಹೇಳಬೇಕೋ ಬೇಡವೋ ಗೊತ್ತಿಲ್ಲ ನನಗಂತೂ. ಯಾಕಂದ್ರೆ ಒಬ್ಬರು ಕೊಟ್ಟಿದ್ದ ಗುಳಿಗೆ ಇನ್ನೊಬ್ಬರಿಗೆ ಆಗಿ ಬರುತ್ತೋ ಇಲ್ಲ ಗೊತ್ತಿಲ್ಲ.
ಡಾಕ್ಟ್ರದ್ದು ಪರ್ಮಿಷನ್ ಇಲ್ಲದೆ ಯಾವುದೇ ಗುಳಿಗೆನ ತೊಗೋಬಾರ್ದು. ಹಂಗಾಗಿ ನನಗೆ ಕೊಡೋಕೆ ಒಂದು ಸ್ವಲ್ಪ ಮನಸ್ಸು ಹಿಂದೆ ಮುಂದೆ ಆಯಿತು. ಯಾಕಂದ್ರೆ ನನ್ನ ಥರನೂ ನೀವು ಕೂಡ ಹಲ್ಲು ನೋವು ತುಂಬ ಅನುಭವಿಸ್ತಾ ಇರಬೇಕು ಅನ್ಸುತ್ತೆ. ಹಂಗಾಗಿ ಫೋಟೋನ ಸೈಡಲ್ಲಿ ಹಾಕಿರ್ತೀನಿ, ಸ್ಕ್ರೀನ್ಶಾಟ್ ತಕ್ಕೊಂಡು ಅದರದ್ದು ನೇಮ್ ನೋಡ್ಕೊಂಬಿಟ್ಟು ನೀವು ಬೇಕಂದ್ರೆ ತೊಗೋರಿ. ಒಂದು ಗುಳಿಗೆ ಮಾತ್ರ ತೊಗೋರಿ, ಜಾಸ್ತಿ ತೊಗೋಬೇಡ್ರಿ. ಯಾಕಂದ್ರೆ ಯಾವುದೇ ಟ್ಯಾಬ್ಲೆಟ್ ಆದ್ರೂ ಒಳ್ಳೆಯದಲ್ಲ ಮನುಷ್ಯರಿಗೆ. ಹಾಗಾಗಿ ಅದರಲ್ಲೂ ಡಾಕ್ಟ್ರು ಹೇಳದೇ ಇರುವಂಥ ಡಾ ಟ್ಯಾಬ್ಲೆಟ್ ತೊಗೊಳ್ಳೋದು ತುಂಬ ತಪ್ಪು. ನೀವೆಲ್ಲ ಕೇಳಿದ್ದೀರಿ ಅಂತ ಹೇಳಿಬಿಟ್ಟು ನಾನು ಈ ಟ್ಯಾಬ್ಲೆಟ್ ಫೋಟೋ ಹಾಕ್ತಾಯಿದ್ದೀನಿ. ನನಗೂ ಕೂಡ ಕೊಡೋಕೆ ಹಿಂದೆ ಮುಂದೆ ಅನ್ನಿಸ್ತು, ಏನು ಮಾಡೋಕ್ಕಾಗಲ್ಲ, ನೀವು ಕೂಡ ನೋವು ಅನುಭವಿಸ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ ನೇಮನ್ನು ತೋರಿಸ್ತಾ ಇದ್ದೀನಿ. ಹಾಗಾಗಿ ಈ ನಿಮ್ಮ ಈ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ನಿಮ್ಗೆ ಏನಾದರೂ ಆದ್ರೆ ನಾನಂತೂ ಜವಾಬ್ದಾರಿ ಅಲ್ಲ, ಈಗ ಹೇಳಿರ್ತೀನಿ. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು.